ಇಂದು ನಮ್ಮ ಕಣ್ಣ ಮುಂದೆ ಹೀಗೆ ಆರತಿಯನ್ನು ಬೆಳಗಿಸುತ್ತ ಬೆಳಗಿಸಿಕೊಳ್ಳುತ್ತಿರುವ ಈ ದೇವಿಯು ಪ್ರತ್ಯಂಗಿರಾ ದೇವಿ. ಈ ಪ್ರತ್ಯಂಗಿರಾ ದೇವಿ ಶಿವಮೊಗ್ಗದ ಏರ್ಪೋರ್ಟ್ ಮುಂಭಾಗದಲ್ಲಿ ನೆಲೆಸಿರುವ ತಾಯಿ. ಈ ತಾಯಿಯನ್ನು ಆರಾಧಿಸುವವರು ಹೇಗೆ ಆರಾಧಿಸಬೇಕು, ಈ ತಾಯಿಯನ್ನು ಹೇಗೆ ಪೂಜಿಸಬೇಕು, ನಮ್ಮ ಕೋರಿಕೆಗಳು ಹೇಗೆ ನೆರ ನೆರವೇರುತ್ತವೆ ಎನ್ನುವುದರ ಕುರಿತು ಇವತ್ತಿನ ವಿಡಿಯೋ.
ಬೇಕು. ಐದು ವಾರಗಳು, ಐದು ಭಾನುವಾರಗಳ ಪೂಜೆಯನ್ನ ಮಾಡಿ ಮೆಣಸಿನಕಾಯಿಯ ರುಬ್ಬಿ ಅಮಾವಾಸ್ಯೆ ಮಹಾಯಾಗ ಮಾಡಿದಾಗ ಪೂರ್ಣ ಫಲ. ಶುಕ್ರವಾರಗಳಲ್ಲೂ ಕೂಡ ಮೆಣಸಿನಕಾಯಿ ರುಬ್ಬೋದಕ್ಕೆ ಅವಕಾಶ ಇದೆ. ಶುಕ್ರವಾರಗಳಲ್ಲಿ ಮೆಣಸಿನಕಾಯಿ ರುಬ್ಬುವಂತ ಭಕ್ತಾದಿಗಳು ಶುಕ್ರವಾರವೇ ರುಬ್ಬಬೇಕು. ಐದು ಶುಕ್ರವಾರಗಳು ಮೆಣಸಿನಕಾಯಿ ರುಬ್ಬಬೇಕು ಅಥವಾ ಐದು ಭಾನುವಾರಗಳು ಮೆಣಸಿನಕಾಯಿ ರುಬ್ಬಬೇಕು. ಶುಕ್ರವಾರ ಪಾಲಿಸುವಂತವರು ಶುಕ್ರವಾರ, ಭಾನುವಾರ ಪಾಲಿಸುವಂತವರು ಭಾನುವಾರ, ಅಮಾವಾಸ್ಯೆ ಹುಣ್ಣಿಮೆ ಎಲ್ಲರಿಗೂ ಅವಕಾಶ ಇದೆ. ನೀವು ಶುಕ್ರವಾರ ಮಾಡಿದ್ರು ಕೂಡ ಅಮಾವಾಸ್ಯೆ ಬರಬೇಕು, ಭಾನುವಾರ ಮಾಡಿದ್ರು ಕೂಡ ಅಮಾವಾಸ್ಯೆ ಪೌರ್ಣಮಿ ದಿನ ಬಂದು ಮಹಾಯಾಗದಲ್ಲಿ ಮೂಟೆಗಟ್ಟಲೆ ಕ್ವಿಂಟಾಲ್ಗಟ್ಟಲೆ ಒಣಮೆಣಸಿನಕಾಯಿ ಸುರಿದು ಮಹಾಯಾಗ ಮಾಡಿದ್ರು ಕೂಡ ಕಿಂಚಿತ್ತು ಖಾರ ಹೊಗೆ ನಿಮ್ಮ ಬರಲ್ಲ. ಅಷ್ಟು ಸ್ವಯಂಭೂ ಆದಿಪರಾಶಕ್ತಿ ಅಗ್ನಿ ಸ್ವರೂಪದಲ್ಲಿ ಪ್ರಜ್ವಲಿಸಿ ಎಲ್ಲಾ ರೀತಿಯ ಮೆಣಸಿನಕಾಯಿ ಆಹುತಿಯನ್ನು ಸ್ವೀಕಾರ ಮಾಡುತ್ತಾರೆ ಎಂದು ಬಲಿಷ್ಠವಾದ ನಂಬಿಕೆ, ಅದು ಸತ್ಯ ಕೂಡ. ಇವತ್ತು ಎಂಟು ನೂರು ಕೆಜಿ ಒಣಮೆಣಸಿನಕಾಯಿ ಮಹಾಯಾಗ ನಡೆಯುತ್ತೆ. ಶತ್ರು ಸಂಹಾರ ಮಹಾಯಾಗ, ಶ್ರೀರಾಮಚಂದ್ರರು ಮಾಡಿದ ಮಹಾಯಾಗ, ಧರ್ಮರಾಯರು ಮಾಡಿದ ಮಹಾಯಾಗ, ಪಂಚ ಪಾಂಡವರು ಮಾಡಿದ ಮಹಾಯಾಗ.
ಈ ಪ್ರತ್ಯಂಗಿರಾ ದೇವಿಯನ್ನು ಆರಾಧಿಸುವವರು ಯಾರು ಆರಾಧಿಸಬೇಕು, ಎಂತಹ ಸಮಸ್ಯೆಗಳಿದ್ದವರು ಆರಾಧಿಸಬೇಕು? ಅಮಾವಾಸ್ಯೆ ಮತ್ತು ಹುಣ್ಣಿಮೆಯೆಂದು ವಿಚಿತ್ರ ಬಾಧೆಯಿಂದ ಬಳಲುತ್ತಿರುವವರು ಮತ್ತು ಮಾಟ ಮಂತ್ರ ವಾಮಾಚಾರದಿಂದ ಬಳಲುತ್ತಿರುವವರು, ಭೂತ ಪ್ರೇತಗತ ಪ್ರೇತಗಳ ಬಾಧೆಗೆ ಒಳಗಾದವರು, ಇನ್ನೊಬ್ಬರ ಶೋಷಣೆಗೆ ಒಳಗಾದವರು, ದುಷ್ಟರ ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂಥವರು, ಅನವಶ್ಯಕ ಕೋರ್ಟು ಕಚೇರಿಗೆ ಅಲೆದಾಡತಕ್ಕಂಥವರು, ವ್ಯಾಪಾರದಲ್ಲಿ ಬಹಳಷ್ಟು ಹಾನಿಯನ್ನು ಅನುಭವಿಸಿರುವವರು, ಹಣಕಾಸು ವ್ಯವಹಾರದಲ್ಲಿ ಮೋಸ ಹೋಗಿರುವವರು, ಕೆಟ್ಟ ಕನಸು ಬೀಳುವವರು, ದೇಹದಲ್ಲಿ ವಿಚಿತ್ರ ಬಾಧೆ ಬ ಬಾಧೆಯಿಂದ ಬಳಲುತ್ತಿರುವವರು ಈ ದೇವಿಯನ್ನು ಆರಾಧಿಸಬೇಕು. ಈ ದೇವಿಯನ್ನು ಹೇಗೆ ಆರಾಧಿಸಬೇಕು? ಈ ದೇವಿಯನ್ನು ನೀವು ಭಾನುವಾರ ಅಥವಾ ಶುಕ್ರವಾರ ಈ ಎರಡು ದಿನಗಳಲ್ಲಿ ನಿಮಗೆ ಯಾವುದು ಅನುಕೂಲವಾಗುತ್ತದೋ ಆ ದಿನದಂದು ಐದು ಭಾನುವಾರ, ಏಳು ಭಾನುವಾರ ಅಥವಾ ಒಂಬತ್ತು ಭಾನುವಾರ, ಐದು ಶುಕ್ರವಾರ, ಏಳು ಶುಕ್ರವಾರ ಅಥವಾ ಒಂಬತ್ತು ಶುಕ್ರವಾರ, ಹೀಗೆ ನೀವು ಈ ದೇವಿಯನ್ನು ಆರಾಧಿಸಬೇಕು. ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಂದು ಕೂಡ ನೀವು ಈ ದೇವಿಯ ವಿಶೇಷ ಹೋಮ ಇರುತ್ತದೆ, ಅಂದು ಕೂಡ ಹೋಗಬಹುದು. ನಿಮ್ಮ ಒಂದು ಕಷ್ಟಕ್ಕೆ ತಕ್ಕ ಹಾಗೆ ನೀವು ಮನೆಯಿಂದ ಮೆಣಸಿನಕಾಯಿಯನ್ನು ತೆಗೆದುಕೊಂಡು ಹೋಗಿ ಅಲ್ಲಿರುವ ಕಲ್ಲುಗಳಲ್ಲಿ ಅರೆದು, ಅರೆಯುವಾಗ ಯಾರೊಂದಿಗೂ ಮಾತನಾಡದೆ ದೇವಿಯನ್ನು ನೆನೆಸಿಕೊಂಡು ನಿಮಗೆ ಕಷ್ಟವನ್ನು ನೀಡಿರ್ತಕ್ಕಂಥವರನ್ನು ನೆ ಅವರನ್ನು ಮನಸ್ಸಿನಲ್ಲಿ ಅಂದುಕೊಂಡು ಅದನ್ನು ಅರೆಯಬೇಕು. ಅರೆದುಕೊಂಡು ಅದನ್ನು ತೆಗೆದುಕೊಂಡು ಬಂದು ದೇವಿಯ ದೇವಾಲಯದ ಸುತ್ತ ನಲವತ್ತೆಂಟು ಪ್ರದಕ್ಷಿಣೆಯನ್ನು ಹಾಕಬೇಕು. ನಲವತ್ತೆಂಟು ಪ್ರದಕ್ಷಿಣೆಯನ್ನು ಹಾಕಿದ ನಂತರ ದೇವಸ್ಥಾನದ ದೇವಿಯ ಮುಂಭಾಗದಲ್ಲಿರುವ ಇನ್ನೊಂದು ಪ್ರತಿಮೆಗೆ ನೀವು ಈ ಒಂದು ಖಾರವನ್ನು ಲೇಪನ ಮಾಡಬೇಕು. ನಿಮಗೆ ಮೇಲೆ ಹೇಳಿದ ಎಲ್ಲ ಸಮಸ್ಯೆಗಳು ನಿಮ್ಮಲ್ಲಿ ಇದ್ದಾಗ ಅಥವಾ ಯಾವುದಾದ್ರೂ ಒಂದು ಸಮಸ್ಯೆಗಳು ಇದ್ದಾಗ ನೀವು ಆ ಸಮಸ್ಯೆಗೆ ತಕ್ಕಂತೆ ಬಂದು ಇಲ್ಲಿ ಖಾರವನ್ನು ಅರೆದು ತಂದು ಈ ಒಂದು ಪ್ರತಿಮೆಗೆ ನೀವು ಲೇಪನ ಮಾಡಿ ಹೋಗಬೇಕು. ನೀವು ಏನು ಅಂದುಕೊಳ್ಳುತ್ತೀರೋ ಅಥವಾ ನಿಮ್ಮ ಹಣ ವಾಪಸ್ಸು ಬರಬೇಕೆಂದಿದ್ದಲ್ಲಿ ಅಥವಾ ನಿಮಗೆ ದುಷ್ಟರು ನಿಮಗೆ ಕಾಟ ಕೊಡುತ್ತಿರುವಾಗ ಅವರು ನಾಶವಾಗಬೇಕೆಂದಲ್ಲಿ ನೀವು ಈ ರೀತಿ ಮಾಡಬಹುದು. ಅಥವಾ ಗೊಂಬೆಯನ್ನು ತೆಗೆದುಕೊಂಡು ಹೋಗಿ ಆ ಒಂದು ಮರದ ಕೆಳಗೆ ಗೊಂಬೆಯನ್ನು ತಲೆ ಕೆಳಗಾಗಿ ಕಟ್ಟಬೇಕು. ನಿಮ್ಮ ಕೋರಿಕೆಗಳು ನೆರವೇರುತ್ತವೆ. ಇದು ಇಲ್ಲಿ ಮಾಡತಕ್ಕಂಥ ವಿಶೇಷ ಪೂಜೆ.